ವಿಸಿಟ್ ಮಾಡಿ ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದೇನೆ. ಕಂದಾಯ ವಿಷಯಗಳ, ಮೂಲ ಕಂದಾಯ ವಿಷಯಗಳು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಒಂದಿಷ್ಟು ವಿಷಯಗಳನ್ನು ನಾವು ತೀರ್ಮಾನ ಮಾಡಲೇಬೇಕಾಗಿದೆ. ಭಾಳಷ್ಟು ವರ್ಷಗಳಿಂದ ಬಾಕಿ ಉಳಿದಿರುವಂಥ ಪ್ರಕರಣಗಳನ್ನು ತೀರ್ಮಾನ ಮಾಡಿ ಸಾರ್ವಜನಿಕರಿಗೆ ಕಂದಾಯ ವಿಷಯಗಳಲ್ಲಿ ಒಂದಿಷ್ಟು ನೆಮ್ಮದಿಯನ್ನು ತಂದುಕೊಡ್ಬೇಕು ಅನ್ನೋದು ಮಾನ್ಯ ಕಂದಾಯ ಸಚಿವರ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅವರು ಏನು ಪೋಡಿ ಮುಕ್ತ ರಾಜ್ಯವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪೋಡಿಗೆ ಸಾಕಷ್ಟು ಶ್ರಮವಹಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವೀಗ ಆಲ್ರೆಡಿ ಆನೇಕಲ್ನಲ್ಲಿ ಮತ್ತು ಬೆಂಗಳೂರು ಈಸ್ಟಲ್ಲಿ ಈಗ ಆಲ್ರೆಡಿ ನಾನು ವಿಸಿಟ್ ಮಾಡಿ ರಿವ್ಯೂ ಮಾಡಿದ್ದೇನೆ. ಎರಡು ದಿನಗಳ ಹಿಂದೆ ಯಲಹಂಕ ತಾಲೂಕಿಗೂ ಸಹ ವಿಸಿಟ್ ಮಾಡಿ ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸಿ ಮೂಲ ಕಂದಾಯ ವಿಷಯಗಳ ಬಗ್ಗೆ ಒಂದಿಷ್ಟು ಗಮನವನ್ನು ಕೊಡಬೇಕು. ರೈತರಿಗೆ ಮತ್ತು ಯಾರು ಜಮೀನು ಹೊಂದಿದ್ದಾರೆ ಅವರಿಗೆಲ್ಲರಿಗೂ ಸಹ ಕಂದಾಯ ವಿಷಯಗಳಲ್ಲಿ ಏನೆಲ್ಲ ಅಹವಾಲಿದೆ ಅದನ್ನು ತೀರ್ಮಾನ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ನಿಮಗೆಲ್ಲ ಗೊತ್ತಿರುವಂತೆ ಭಾಳ ವರ್ಷಗಳಿಂದ ಜಮೀನು ಮಂಜೂರಾಗಿದೆ, ಆದರೆ ಪೋಡಿ ಆಗಿಲ್ಲ. ಪೋಡಿ ಆಗದೇ ಇರೋ ಕಾರಣಕ್ಕಾಗಿ ಅವರು ಮುಂದಿನ ಟ್ರಾನ್ಸಾಕ್ಷನ್ ಮಾಡೋದು ತೊಂದರೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಒನ್ ಟು ಫೈವ್ ಮಾಡುವಂಥದ್ದು ಮತ್ತು ಸಿಕ್ಸ್ ಟು ಟೆನ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಮಾಡಿ ಅವ್ರಿಗೆ ಸಪ್ರೇಟ್ ಸರ್ವೆ ನಂಬರ್ನ ಕೊಟ್ಟು ಸಪ್ರೇಟ್ ಪಾಣಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಮಾನ್ಯ ಕಂದಾಯ ಸಚಿವರು ಸೂಚನೆ ನೀಡಿದ್ದಾರೆ. ಅದ್ರ ಪ್ರಕಾರ ಎಲ್ಲರಿಗೂ ಈ ಸೂಚನೆಯನ್ನು ಕೊಟ್ಟಿದ್ದೀವಿ. ಇನ್ನು ಎರಡನೇ ವಿಷಯ, ಸರ್ಕಾರಿ ಲ್ಯಾಂಡ್ ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಈಗ ಆಲ್ರೆಡಿ ನಾನು ಎಲ್ರಿಗೂ ಸಹ ಸೂಚನೆ ಕೊಟ್ಟಿದ್ದೇನೆ. ಸರ್ಕಾರಿ ಲ್ಯಾಂಡ್ ಎಲ್ಲೆಲ್ಲಿ ಒತ್ತುವರಿ ಆಗ್ತಾ ಇದೆ ಆ ಒತ್ತುವರಿ ತೆರವನ್ನು ಮುಲಾಜಿಲ್ಲದೆ ಮಾಡಬೇಕು ಅಂತ ಕೇಳಿದ್ದೇನೆ. ಪ್ರತಿ ವಾರದಲ್ಲಿ ಒಂದು ದಿವಸ ಒತ್ತುವರಿ ತೆರವಿಗೆ ದಿನ ನಿಗದಿ ಮಾಡ್ಕೋಬೇಕು, ಒತ್ತುವರಿ ತೆರವು ಮಾಡಬೇಕು. ಒತ್ತುವರಿ ತೆರವು ಆದ ತಕ್ಷಣ ಆ ಫೆನ್ಸಿಂಗ್ ಹಾಕೋದಕ್ಕೆ ಏನು ಹಣ ಬೇಕು ಸರ್ಕಾರ ಈಗ ಆಲ್ರೆಡಿ ನಮಗೆ ಕೊಟ್ಟಿದೆ. ಒತ್ತುವರಿ ತೆರವು ಮಾಡಿದ ತಕ್ಷಣ ಆ ತೆರವು ಮಾಡಿದಂಥ ಜಾಗಕ್ಕೆ ಫೆನ್ಸಿಂಗ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಮುಂದೆ ಅದನ್ನು ಸಾರ್ವಜನಿಕ ಉದ್ದೇಶಕ್ಕೆ, ಸರ್ಕಾರಿ ಉದ್ದೇಶಕ್ಕೆ ನಾವು ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಲ್ರೆಡಿ ಯಾವ್ಯಾವ ಅರ್ಜಿಗಳದ್ದು ವಿಲೆ ಆಗಿದೆ, ಯಾರು ಅನರ್ಹರು ಭೂಮಿಯನ್ನು ಹೊಂದಿದ್ದಾರೆ ಅಂಥವ್ರದ್ದು ಸರ್ಕಾರಿ ಲ್ಯಾಂಡನ್ನು ನಾವು ನಮ್ಮ ವಶಕ್ಕೆ ತೆಗೆದುಕೊಳ್ಬೇಕಂತ ಸೂಚನೆ ಕೊಟ್ಟಿದ್ದೇನೆ. ಆ ಕೆಲಸ ಸಹ ಆಗ್ತದೆ. ಇನ್ನು ಪೆನ್ಷನ್ ವಿಷಯಕ್ಕೆ ಬಂದರೆ ಸಾಕಷ್ಟು ಜನರಿಗೆ ಪೆನ್ಷನ್ ಮಂಜೂರಾತಿ ವಿಲೆ ಡಿಲೇ ಆಗಬಾರ್ದು ಅಂತ ಸೂಚನೆ ಕೊಟ್ಟಿದ್ದೇನೆ. ಅರ್ಹರಿಗೆ ಪೆನ್ಷನನ್ನು ತಕ್ಷಣ ಮಂಜೂರಾತಿ ಮಾಡಬೇಕು ಅಂತ ಹೇಳಿದ್ದೇನೆ. ಒಂದಿಷ್ಟು ಆಧಾರ್ ಸೀಡಿಂಗ್ ಮಾಡುವಂಥ ಕೆಲಸ ಇದೆ. ಆಧಾರ್ ಸೀಡಿಂಗ್ ಆಗದೇ ಇರೋದ್ರಿಂದ ಒಂದಿಷ್ಟು ಜನರಿಗೆ ಪೆನ್ಷನ್ ಬರ್ತಾಯಿಲ್ಲ. ಆ ಪೆನ್ಷನ್ ಸಹ ತಕ್ಷಣ ಆಧಾರ್ ಸೀಡಿಂಗ್ ಮಾಡಿ ಅವ್ರಿಗೆ ಪೆನ್ಷನ್ ಬರುವಂತೆ ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ಕೋರ್ಟ್ ಕೇಸ್, ರೆವೆನ್ಯೂ ಕೋರ್ಟ್ ಕೇಸ್ಗಳೇನಿದೆ ಅವುಗಳನ್ನು ಸಹ ತಕ್ಷಣ ವಿಲೇವಾರಿ ಮಾಡಬೇಕು ಅಂತ ಎ ಸಿ ಕೋರ್ಟ್ಗಳಲ್ಲಿರ್ಬೋದು, ತಹಸೀಲ್ದಾರ್ ಕೋರ್ಟ್ನಲ್ಲಿರ್ಬೋದು, ಮತ್ತು ಡಿ ಸಿ ಕೋರ್ಟಲ್ಲೂ ಸಹ ಸಾಕಷ್ಟು ಪ್ರಕರಣಗಳು ಪೆಂಡಿಂಗ್ ಇವೆ. ಅವುಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕು, ತಕ್ಷಣ ಡಿಸ್ಪೋಸಲ್ ಮಾಡಿ ಸಾರ್ವಜನಿಕರಿಗೆ ಒಂದು ನೆಮ್ಮದಿಯನ್ನು ನೀಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಆಲ್ರೆಡಿ ಸ್ಪೆಷಲ್ ಎ ಸಿಗಳನ್ನು ನೇಮಕ ಮಾಡಿದೆ ಸರ್ಕಾರ. ಎ ಸಿ ಕೋರ್ಟ್ನಲ್ಲಿ ಬಾಕಿ ಇರುವಂಥ ಕೋರ್ಟ್ ಕೇಸ್ಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕು ಅಂತ ಈ ತಾಲೂಕಿಗೂ ಸಹ ಸ್ಪೆಷಲ್ ಎ ಸಿಯನ್ನು ನೇಮಕ ಮಾಡಿದೆ. ಅವರು ವಾರದಲ್ಲಿ ಎರಡು ದಿವಸ ಇಲ್ಲೇ ಬಂದು ವಿಚಾರಣೆ ಮಾಡಿ ಆ ತೀರ್ಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ರೆವಿನ್ಯೂ ವಿಷಯದಲ್ಲಿ ಸಾಕಷ್ಟು ಸ್ಟ್ರೀಮ್ಲೈನ್ ಮಾಡುವಂಥ ಕೆಲಸ ನಡೀತಾ ಇದೆ. ಅದನ್ನೇ ಇವತ್ತು ನಾನು ಎಲ್ಲ ವಿಲೇಜ್ ಅಕೌಂಟೆಂಟ್ ಮತ್ತು ಆರ್ ಐಗಳು, ಡಿ ಟಿಗಳು, ತಹಸೀಲ್ದಾರ್ ಸಭೆ ನಡೆಸಿ ಎ ಡಿ ಎಲ್ ಆರು ಮತ್ತು ಸರ್ವೆ ಸೂಪರ್ವೈಸರು, ಸರ್ವೇಯರ್ಸ್ನೆಲ್ಲ ಕರೆದು ರೈತರಿಗೆ ಅನಾನುಕೂಲ ಆಗದ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು, ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕು, ಇನ್ ಟೈಮಿಗೆ ಕಚೇರಿಗೆ ಬರಬೇಕು, ಸಾರ್ವಜನಿಕರಿಗೆ ಸಿಗಬೇಕು. ಅದು ಮುಖ್ಯ. ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗೋದಿಲ್ಲ ಅನ್ನೋದೇ ಒಂದು ಕಂಪ್ಲೇಂಟ್ ಇದೆ. ಅವರು ಸಾರ್ವಜನಿಕರಿಗೆ ಸಿಗುವಂಥ ಕೆಲಸ ಆಗಬೇಕು, ಸಾರ್ವಜನಿಕರು ಅವ್ರ ಕೆಲಸವನ್ನು ಮಾಡಿಸ್ಕೊಂಡು ಹೋಗಬೇಕು. ನಾನು ಹೇಳಿದ್ದೆ, ನಾನು ಸಹ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಸಿಗ್ತೀನಿ. ಸಾರ್ವಜನಿಕರು ಯಾವುದೇ ಸಂದರ್ಭದಲ್ಲಿ ಬಂದರೂ ಸಹ ನಾನು ಅವ್ರನ್ನ ಮಾತನಾಡಿಸಿ ಅವರ ಅಹವಾಲನ್ನು ಸ್ವೀಕಾರ ಮಾಡಿ ಅವ್ರ ಕೆಲಸವನ್ನು ಮಾಡಿಕೊಡೋದಕ್ಕೆ ನಾನು ಸಿದ್ಧ ಇದ್ದೀನಿ. ಹಾಗಾಗಿ ನೀವೆಲ್ಲರೂ ಅದಕ್ಕೆ ಸಿದ್ಧರಾಗಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೀನಿ.
ಸರ್, ತಾಲೂಕು ಕಚೇರಿಯಲ್ಲಿ ಸಿಬ್ಬಂದಿ ಕೊರತೆ, ಇದರಿಂದ ಬಹಳಷ್ಟು ಏನು ಹಳೆ ಮೂಲ ದಾಖಲೆಗಳು, ಹಳೆ ದಾಖಲೆಗಳು ತಗೊಳ್ಳೋದಕ್ಕೆ ಸಾರ್ವಜನಿಕರು ಪರದಾಡ್ತಿದ್ದಾರೆ. ಎಷ್ಟೇ ಬಾರಿ ತಹಶೀಲ್ದಾರ್ ಅವ್ರ ಗಮನಕ್ಕೆ ತಂದರು ಅಥವಾ ಯಾರೇ ಗಮನಕ್ಕೆ, ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದರು, ಆ ಒಂದು ಸಮಸ್ಯೆ ಇದುವರೆಗೂ ಬಗೆಹರಿದಿಲ್ಲ ಸರ್ ತಾಲೂಕು ಕಚೇರಿಯಲ್ಲಿ.
ನಿಗದಿತ ಸಮಯ ಏನಾದರೂ ಕೊಡ್ತೀರಾ ಅದಕ್ಕೆ ಅನ್ನುವಂಥದ್ದು? ಅಂದರೆ ಹದಿನೈದು ದಿನಗಳೊಳಗೆ
ಈಗ ಈಗ ರಿಕ್ರೂಟ್ಮೆಂಟ್ ಮಾಡುವಂಥ ಅಧಿಕಾರ ನಮ್ಮ ಹತ್ರ ಇಲ್ಲ. ಆದರೆ ಮೊನ್ನೆ ಒಂದು ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟ್ ಮಾಡಿದ್ವಿ. ಅದು ಆನೇಕಲ್ ತಾಲೂಕಿಗೆ ಕಡಿಮೆ ಇದೆ ಅನ್ನೋ ಕಾರಣಕ್ಕಾಗಿ ಇಲ್ಲಿಗೆ ಹಾಕಿದ್ವಿ. ಈಗ ನಿಮಗೆಲ್ಲ ಗೊತ್ತಿದೆ, ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ಗಳ ರಿಕ್ರೂಟ್ಮೆಂಟ್ ಈಗ ಫೈನಲ್ ಲಿಸ್ಟನ್ನು ಹಾಕ್ತಾ ಇದ್ದಾರೆ ಸದ್ಯದಲ್ಲಿ. ಅದು ಹಾಕಿದ ತಕ್ಷಣ ನಾವು ಆದಷ್ಟು ಬೇಗ ಸಿಂಧುತ್ವವನ್ನು ಪಡ್ಕೊಂಡು ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡ್ರನ್ನ ಇಶ್ಯೂ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದು ಬಂದರೆ ನಮಗೆ ಸಾಕಷ್ಟು ಜನ ಸಿಬ್ಬಂದಿ ಬರ್ತಾರೆ. ಆ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತೀವಿ. ನಾನು ತಹಸೀಲ್ದಾರಿಗೆ ಸೂಚನೆ ಕೊಡ್ತೀನಿ, ಯಾವ ವಿಭಾಗದಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ ಅಂಥವ್ರಿಗೆ ಕೆಲವು ವಿಲೇಜ್ ಅಕೌಂಟೆಂಟ್ನ ಸಹ ಕೆಲವರ ಸೇವೆಯನ್ನು ಇಲ್ಲಿ ಬಳಸ್ಕೊಂಡು ಆ ಕೆಲಸವನ್ನು ತಕ್ಷಣ ಸಾರ್ವಜನಿಕರಿಗೆ ಮಾಡಿಕೊಡ್ಬೇಕಂತ ಸೂಚನೆ.
ಸರ್, ಇಲ್ಲಿ ನಿಯೋಜನೆಗೊಂಡಿರುವಂಥ ಅಧಿಕಾರಿಗಳನ್ನು ಅಥವಾ ಕೆಲಸ ಇವರು ಸೇವೆ ಮಾಡೋಂಥವ್ರನ್ನ ನಿಮ್ಮ ಕಚೇರಿಗೆ ಹಾಕ್ಸ್ಕೊಳ್ಳುವಂಥದ್ದು, ಇಲ್ಲಿ ಈಗಾಗಲೇ ಸಿಬ್ಬಂದಿ ಕೊರತೆ ಇದೆ, ಅದು ಒಂದು ನಿಲ್ಲಬೇಕು ಅಂತ ಸರ್.
ಸರ್, ಈಗ ಡಿ ಸಿ ಕಚೇರಿನೂ ಸಹ ನಡಿಬೇಕು. ಡಿ ಸಿ ಕಚೇರಿಯಲ್ಲೂ ಎಷ್ಟು ಕೆಲಸಗಳಾಗೋದಿರುತ್ತೆ ನಿಮಗೂ ಗೊತ್ತೇ ಇದೆ. ಹಾಗಾಗಿ ನಾನಿದ್ದೇನೆ, ಈಗ ಒಂದು ಕಡೆ ಕೆಲಸ ಆಗಿ ಇನ್ನೊಂದು ಕಡೆ ಕೆಲಸ ಆಗಲಿಲ್ಲ ಅಂದರೆ ಆಗೋದಿಲ್ಲ. ಈ ಸಾರ್ವಜನಿಕರಿಗೆ ಇಲ್ಲಿಂದನೇ ನಮಗೆ ಡಿ ಸಿ ಕಚೇರಿ ಬಂದಂಥ ಸಂದರ್ಭದಲ್ಲಿ ಅಲ್ಲೂ ಕೆಲಸ ಆಗಲಿ ಅಂದರೆ ಆಗೋದಿಲ್ಲ. ಅದು ಸಮತೋಲನ ಕಾಪಾಡ್ಕೋಬೇಕಾಗಿದೆ. ಅದನ್ನು ನೋಡಿಕೊಂಡೇ ನಾನು ತಹಸೀಲ್ದಾರ್ ಜೊತೆ, ಎಲ್ಲ ತಹಸೀಲ್ದಾರ್ ಜೊತೆ ಮಾತನಾಡ್ತಾ ಇದ್ದೇನೆ. ಯಾರಿಗೂ ಸಹ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ಸಿಬ್ಬಂದಿಯನ್ನು ಇದನ್ನು ಏನು ಮಾಡಬೇಕು, ಮರು ವಿತರಣೆ ನಿಯೋಜನೆ ಮಾಡೋದ್ರ ಕಡೆ ಗಮನ ಹರಿಸ್ತೀವಿ.
ಸರ್, ಸರ್ಕಾರಿ ಸ್ಥಳಗಳನ್ನ ಉಳಿಸುವ ವಿಚಾರದಲ್ಲಿ.
ಸರ್, ನೀವು ಮಾತಾಡ್ತಾ ಇದ್ರಿ ಈಗ ಸರ್ಕಾರಿ ಸರ್ಕಾರಿ ಜಾಗಗಳನ್ನು ಉಳಿಸಬೇಕು ಮತ್ತು ಒತ್ತುವರಿ ತೆರವಿನ ಕಾರ್ಯಾಚರಣೆಯನ್ನು ಸಮರೋಪಾದಿಯಲ್ಲಿ ಈ ಹಿಂದೆನೂ ನಡೀತಾ ಇತ್ತು, ಈಗಲೂ ನಡೀತಾ ಇದೆ. ನಮಗಿರೋಂಥ ಮೂಲಭೂತ ಪ್ರಶ್ನೆ ಏನಂತಂದರೆ, ಪ್ರತಿಷ್ಠಿತ ಸಂಸ್ಥೆಗಳು ಬಡಾವಣೆಗಳೇನಿದಾವೆ ಅದನ್ನು ಒತ್ತುವರಿ ತೆರವು ಮಾತ್ರ ನಡೀತದೆ ಸರ್. ಕೆಲವು ತಿಂಗಳುಗಳಾದಮೇಲೆ ಆ ತೆರವು ಹಾಗೆ ಮುಂದುವರಿತದೆ. ಅವರೇ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ, ಅವರೇ ಇದಾಗ್ತಾರೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಹತ್ತಿರದಲ್ಲೇ ಅಲಯನ್ಸ್ ಕಾಲೇಜ್ ಅಂತಿದೆ ಸರ್. ಅಲ್ಲಿ ಎಕರೆಗಟ್ಟಲೆ ಸರ್ಕಾರಿ ಜಾಗದಲ್ಲಿ ಅವರು ಕಾಂಪೌಂಡ್ ಹಾಕೊಂಡು ನಿರ್ಮಿಸ್ಕೊಂಡಿದ್ದಾರೆ. ಇದೇ ಜಿಲ್ಲಾಡಳಿತ ಬಂದು ಅದನ್ನು ತೆರವು ಕಾರ್ಯ ಮಾಡಿ ಫೆನ್ಸಿಂಗ್ ಹಾಕಿ ಅಲ್ಲಿ ನೋಟಿಸ್ ಬೋರ್ಡ್ ಹಾಕಿ ಹೋಗಿತ್ತು ಸರ್. ಈಗ ನೋಟಿಸ್ ಬೋರ್ಡು ಇಲ್ಲ, ಫೆನ್ಸಿಂಗು ಇಲ್ಲ, ಏನೂ ಇಲ್ಲ. ಸಾರ್ವಜನಿಕರು ಕೂಡ ಮುಕ್ತವಾಗಿ ಓಡಾಡಬೇಕು ಅನ್ನೋಂಥ ಆದೇಶವನ್ನು ಕೂಡ ಹೊರಡಿಸಲಾಗಿತ್ತು ಅಲ್ಲಿ. ಈಗ ನೋಡಿದ್ರೆ ಕಾಂಪೌಂಡ್ ಹಾಕಿದ್ರೆ ಅದು ಏನಾಯಿತು ಅನ್ನೋಂಥದ್ದು ಮಾಹಿತಿ ಕೂಡ ನಮ್ಗೆ ಲಭ್ಯ ಆಗೋದಿಲ್ಲ ಸರ್ ಅಂಥ ವಿಚಾರಗಳಲ್ಲಿ.
ಇಲ್ಲ, ನೀವೇನು ಹೇಳ್ತಾ ಇದ್ದೀರಿ, ನಾವು ವಿಷಯವನ್ನಷ್ಟೇ ನೋಡ್ತೀವಿ, ಜನ ಯಾರು ಅಂತ ನೋಡೋದಿಲ್ಲ. ಯಾರೇ ಒತ್ತುವರಿ ಮಾಡಿದರೂ ಒತ್ತುವರಿದಾರರು ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಗಾಗಿ ವಿಷಯವಾರು ನೋಡೋದಿಲ್ಲ ನಾವು. ಸಬ್ಜೆಕ್ಟ್ ಏನಿದೆ, ಯಾರು ಒತ್ತುವರಿ ಮಾಡಿದ್ದಾರೆ ನೋಡೋ ಪ್ರಶ್ನೆ ಇಲ್ಲ. ಒತ್ತುವರಿ ತೆರವು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಈಗ ಹಣನೂ ಸಹ ಸರ್ಕಾರ ಕೊಟ್ಟಿದೆ ನಮಗೆ. ಒತ್ತುವರಿ ತೆರವು ಮಾಡಿದ ತಕ್ಷಣ ಫೆನ್ಸಿಂಗ್ ಮಾಡೋದಕ್ಕೂ ಸಹ ಹಣ ಬಂದಿದೆ ಸರ್ಕಾರದಿಂದ. ಹಾಗಾಗಿ ಈಗೇನು ಒತ್ತುವರಿ ಆಗುತ್ತೆ ಅದನ್ನು ತಕ್ಷಣ ಫೆನ್ಸಿಂಗ್ ಮಾಡಿ ಬೋರ್ಡ್ ಹಾಕುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತಾರಾದರೂ ಅದನ್ನು ಒತ್ತುವರಿ ಮಾಡಲಿಕ್ಕೆ ಬಂದರೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಮಾಡಬೇಕಾಗತ್ತೆ. ಅಂಥದಕ್ಕೆ ಯಾರಾದರೂ ರೆಡಿ ಇದ್ದರೆ ಮಾತ್ರ ಮತ್ತೆ ಮುಟ್ಟಬೇಕು. ಸರ್ಕಾರಿ ಲ್ಯಾಂಡನ್ನು ಮುಟ್ಟೋದಕ್ಕೆ ಯಾವ ಕಾರಣಕ್ಕೂ ಕೊಡೋದಿಲ್ಲ.
ಅಕ್ರಮ ಬಡಾವಣೆಗಳು ಅಕ್ರಮ ಬಡಾವಣೆಗಳು ಸರ್, ಈಗ ಅದನ್ನು ನಿಲ್ಲಿಸೋದಕ್ಕೆ ಒಂದು ನಿಲ್ಲಿಸಿದ್ರು, ಸರ್ಕಾರ ನಿಲ್ಲಿಸಿತ್ತು.
ಸರ್, ಸರ್ಕಾರಿ ಸ್ಥಳಗಳು ಸರ್ ಸರ್
ಈಗ ಅಕ್ರಮವಾಗಿ ಬಡಾವಣೆಗಳಿಗೆ ಅನುಮತಿ ಪಡೆದು ಖಾತೆಗಳು ಕೂಡ ಮಾಡಿದ್ದಾರೆ. ಅಂಥದ್ದು ಬೆಳಕಿಗೆ ಬಂದಿದೆ. ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಒಂದಾಗಿರುವಂಥದ್ದು ಕೂಡ.
ಈಗ ಈಗಾಗಲೇ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಕ್ರ ಅಕ್ರಮ ಬಡಾವಣೆ ಯಾರು ಮಾಡ್ತಾರೆ ಅವರಿಗೆ ಖಾತೆ ಆಗೋದಿಲ್ಲ. ಖಾತೆ ಆಗಲಿಲ್ಲ ಅಂತ ಅಂದರೆ ಅದು ಮುಂದೆ ರಿಜಿಸ್ಟ್ರೇಷನ್ನು ಸಹ ಆಗೋದಿಲ್ಲ. ಸರ್ಕಾರ ಈಗ ಅಕ್ರಮ ಬಡಾವಣೆಯಲ್ಲಿ ಯಾರಾದರೂ ಸೈಟ್ ತೊಗೊಂಡ್ರೆ ಅದನ್ನು ರಿಜಿಸ್ಟ್ರೇಷನನ್ನು ನಿಲ್ಲಿಸಿದೆ. ರಿಜಿಸ್ಟ್ರೇಷನ್ ನಿಲ್ಲಿಸಿರೋದ್ರಿಂದ ಆಟೋಮೆಟಿಕಲಿ ಅದು ಅಕ್ರಮ ಬಡಾವಣೆಗಳು ನಿಂತು ಹೋಗ್ತದೆ. ನಾನು ಈಗ ಆಲ್ರೆಡಿ ಎಲ್ಲ ರೆವಿನ್ಯೂ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಹಿಂದೆ ಏನಾಗಿದೆ ಅದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ. ಆದರೆ ಮುಂದೆ ಯಾವುದೇ ಕಾರಣಕ್ಕೂ ಅಕ್ರಮ ಬಡಾವಣೆಗಳು ಬರಬಾರ್ದಂತ ಸೂಚನೆ ಕೊಟ್ಟಿದ್ದೇನೆ. ಆಮೇಲೆ ಸರ್ಕಾರಿ ಲ್ಯಾಂಡ್ ಒಂದು ಅಡಿ ಸಹ ಒತ್ತುವರಿ ಆದರೆ, ಹೊಸ ಒತ್ತುವರಿ ಆದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದಾರೆ ಅವ್ರನ್ನ ರೆಸ್ಪಾನ್ಸಿಬಲ್ ಮಾಡ್ತೀವಿ ಅಂತ ಹೇಳಿದ್ದೇನೆ.
ಸರ್ ಸರ್ಕಾರಿ ಸ್ಥಳದಲ್ಲಿ ಮನೆಯನ್ನು ಕಟ್ತಾರೆ, ಮಾಧ್ಯಮದವರೇ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ. ತಳಪಾಯ ಹಾಕಬೇಕಾದ್ರೆ ಮಾಹಿತಿ ಕೊಟ್ಟಾಗ ಮನೆ ಬಿಲ್ಡಿಂಗ್ ಫಿನಿಶ್ ಆಗಿ ಪೇಂಟಿಂಗ್ ಆಗಿ ಗೃಹ ಪ್ರವೇಶ ಕೂಡ ಆಗುತ್ತೆ. ಅಲ್ಲಿವರೆಗೂ ಕೂಡ ರೆವೆನ್ಯೂ ಅಧಿಕಾರಿಗಳು ಯಾವುದೇ ಒಂದು ಕ್ರಮನ ತಗೊಳ್ಳೋ, ಕೇವಲ ಕೇಳಿದ್ರೆ ರಿಪೋರ್ಟನ್ನು ಹಾಕಿದ್ದೀವಿ ಅನ್ನೋ ಒಂದು ಕುಂಟು ನೆಪನ ಹೇಳ್ತಾರೆ. ಅದು ಆನೇಕಲ್ ವ್ಯಾಪ್ತಿಯಲ್ಲಿ ಇದೇ ರೀತಿ ಸಾಕಷ್ಟು ನಡೀತಾ ಇದ್ದಾವೆ ಸರ್.
ಸರ್, ಯಾರು ರೈತರು, ರಘು
ಅದಕ್ಕೆ ಏನು ಕ್ರಮ ಸರ್? ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ತಗೋಬೇಕಲ್ವಾ ಸರ್, ಸರಿಯಾಗಿ ಕೆಲಸ ಮಾಡ್ದಿದ್ದಾಗ?
ರಘು ಒಂದು ನಿಮಿಷ ರಘು ಸರ್, ಯಾರು ರೈತರು ಉಳುಮೆ ಮಾಡ್ಕೊಂಡಿರ್ತಾರೆ ಸರ್ಕಾರಿ ಗೋಮಾಳ ಜಮೀನನ್ನ ಫಿಫ್ಟಿ ಫಿಫ್ಟಿ ತ್ರೀಗಳು ಹಾಕ್ಕೊಂಡಿರ್ತಾರೆ, ಅವ್ರಿಗೆ ಮಂಜೂರಾಗಿರಲ್ಲ. ಅಂಥ ಸ್ಥಳಗಳನ್ನ ಕೆಲವರು ಯಾರು ಕೆಲವು ಲೋಕಲೈಟ್ಸ್ ಅಂದರೆ ಕೆಲವು ಯಾರಾದರೂ ಆಗಿರ್ಬೋದು ಸರ್, ರಾಜಕಾರಣಿಗಳಾಗಿರ್ಬೋದು, ಅವರವರ ಫಾಲೋವರ್ಸ್ಗೆ ಅಂಥ ಸರ್ಕಾರಿ ಜಾಗಗಳನ್ನು ದುಡ್ಡುಗೋಸ್ಕರ ಮಾರಿ ಅಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ತಾರಂಥದ್ದು.
ಇದ್ರ ಬಗ್ಗೆ ತಮ್ಮ ಕಂದಾಯ ಇಲಾಖೆಯ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ರೀತಿ ಕ್ರಮ ಆಗಲಿಲ್ಲ ಸರ್.
ಸ್ಥಳೀಯ ವಿ ಎ ಆಗಿರ್ಬೋದು, ಆರ್ ಐ ಆಗಿರ್ಬೋದು ಕ್ರಮ ತಗೊಂಡಿಲ್ಲ ಸರ್.
ಈಗ ಈಗ ನೀವೇನು ಕೇಳ್ತಾ ಇದ್ದೀರಿ, fifty, fifty three, fifty seven ಫಾರ್ಮಲ್ಲಿ ಯಾವ ಅರ್ಜಿ ವಿಲೇವಾರಿ ಆಗಿವೆ, ಆ ಲ್ಯಾಂಡು ಸರ್ಕಾರದ ಲ್ಯಾಂಡ್. ನಾನೀಗ ಆಲ್ರೆಡಿ ಸಹ ತಹಸೀಲ್ದಾರಿಗೆ ಸೂಚನೆ ಕೊಟ್ಟಿದ್ದೀನಿ, ಎಷ್ಟು ಲ್ಯಾಂಡ್ ಇದೆ ಆ ಥರದ್ದು ಅದನ್ನು ಐಡೆಂಟಿಫೈ ಮಾಡಬೇಕು. ಅದು ಸಹ ಸರ್ಕಾರದ ಲ್ಯಾಂಡ್ ಆಗಿರೋದ್ರಿಂದ ಅವ್ರಿಗೆ ಮಂಜೂರಾತಿಗೆ ಅರ್ಹತೆ ಇಲ್ಲ ಅಂತ ಅಂದರೆ ಅದು ಸರ್ಕಾರದ ಲ್ಯಾಂಡ್ ಅದು, ಹಾಗಾಗಿ ಆ ಸರ್ಕಾರದ ವಶಕ್ಕೆ ಅದು ಸೇರಬೇಕಾಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಗಮನ ಹರಿಸ್ಬೇಕು. ಅದನ್ನು ಯಾರೋ ಎನ್ಕ್ರೋಚ್ಮೆಂಟ್ ಮಾಡೋದು, ಬೇರೆಯವ್ರು ಬಂದು ಅದನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಸರ್ಕಾರಿ ಲ್ಯಾಂಡನ್ನು ನಾವು ಬಿಟ್ಕೊಡೋದಿಲ್ಲ. ಈಗ ಆಲ್ರೆಡಿ ಇವ್ರಿಗೆ ಸೂಚನೆ ಕೊಟ್ಟಿದ್ದೇನೆ, ವಾರಕ್ಕೆ ಒಂದು ದಿವಸ ಅದನ್ನು ಕಾರ್ಯಾಚರಣೆ ಮಾಡಬೇಕು, ಸರ್ಕಾರಿ ಲ್ಯಾಂಡನ್ನು ಮರುವಶಕ್ಕೆ ತಗೋಬೇಕಂತ ಸೂಚನೆ ಕೊಟ್ಟಿದ್ದೇನೆ.
ಸರ್, ಬನ್ನೇರುಘಟ್ಟ ವ್ಯಾಪ್ತಿಯಲ್ಲಿ ಕೆಲವು ಸರ್ಕಾರಿ ಸ್ಥಳಗಳನ್ನು ಅನಧಿಕೃತವಾಗಿ ಬಡಾವಣೆಗಳನ್ನ ಮಾಡಿ ಕೆಲವು ಡಾಕ್ಯುಮೆಂಟನ್ನು ಸೃಷ್ಟಿ ಮಾಡಿ ಅದನ್ನು ಮಾರಾಟ ಮಾಡ್ತಿದ್ದಾರೆ. ಅದರ ಡಾಕ್ಯುಮೆಂಟು ನಮ್ಮ ತಾಲೂಕು ಕಚೇರಿಯಲ್ಲಿ ಕೂಡ ಕೆಲವು ಕ್ರಿಯೇಟ್ ಕೂಡ ಆಗಿದ್ದಾವೆ ಸರ್. ಅಂಥ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೋತೀರಿ ಸರ್? ಅಥವಾ ಸ್ಥಳೀಯ ಆರ್ ಐ ಆಗಿರ್ಬೋದು, ವಿ ಎ ಆಗಿರ್ಬೋದು, ಯಾವುದೇ ರೀತಿ ಕ್ರಮಕ್ಕೆ ಮುಂದಾಗ್ತಿಲ್ಲ ಸರ್.
ಈಗ ತ ನನ್ನ ಗಮನಕ್ಕೆ ತಂದಿದ್ದೀರಿ, ಬನ್ನೇರುಘಟ್ಟ ವ್ಯಾಪ್ತಿಯಲ್ಲಿ ಆ ರೀತಿ ಇಲ್ಲೀಗಲ್ ಲೇಔಟ್ಸ್ ಏನಾರು ಆಗಿದ್ರೆ, ಅದು ಸರ್ಕಾರಿ ಲ್ಯಾಂಡಲ್ಲಿ ಯಾರಾದರೂ ಲೇಔಟ್ ಮಾಡಿದ್ದಿದ್ರೆ ಖಂಡಿತ ತಹಸೀಲ್ದಾರಿಗೆ ಸೂಚನೆ ಕೊಡ್ತೀನಿ. ತಕ್ಷಣ ಒಂದು ವಾರದಲ್ಲಿ ಅದನ್ನು ಪರಿಶೀಲನೆ ಮಾಡಿ ನಾನು ರಿಪೋರ್ಟ್ ಕೊಡಬೇಕು, ಆ್ಯಕ್ಷನ್ ತೊಗೊಂಡು ರಿಪೋರ್ಟ್ ಕೊಡಬೇಕಂತ ಸೂಚನೆ ಕೊಡ್ತೀನಿ. ಮುಂದೆ ಯಾರೇ ಸಹ ಸರ್ಕಾರಿ ಲ್ಯಾಂಡನ್ನು ಮುಟ್ಟಿದರೆ ಅಂಥವ್ರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸ್ತೀನಿ.
ಸರ್, ಇನ್ನೊಂದು ಪ್ರಶ್ನೆ ಏನಂದರೆ, ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿ ಸರ್, ಒಂದು ಜಾಗಕ್ಕೆ ಖಾತೆನೇ ಇಲ್ಲ. ಆ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಮಾಡಿರ್ತಾರೆ, ಅದನ್ನು ಪುರಸಭೆ ವ್ಯಾಪ್ತಿಗೆ ಬರ್ತದೆ ಅಂತ ಇವ್ರಿಗೆ ಹಸ್ತಾಂತರಿಸಿ ಅಂತ ಒಂದು ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಗ್ರಾಮ ಪಂಚಾಯತಿ ಕೊಡ್ತಾರೆ. ಗ್ರಾಮ ಪಂಚಾಯತಿ ಏನು ಮಾಡ್ತದೆ, ಏಕಾಏಕಿ ಹಸ್ತಾಂತರ ಮಾಡಲ್ಲ, ರದ್ದು ಮಾಡಿಬಿಡುತ್ತೆ ಖಾತೆಯನ್ನು. ಈಗ ಅಲ್ಲಿ ವಾಣಿಜ್ಯ ಒಂದು ಪೆಟ್ರೋಲ್ ಬಂಕ್ಗಳಾಗ್ಬೋದು, ಈ ಥರದ್ದೆಲ್ಲ ನಡೀತಾ ಇರ್ತವೆ, ಅದರ ಖಾತೆನೇ ಇಲ್ಲ. ಎಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅನ್ನೋಂಥ ಗೊಂದಲಗಳಿದ್ದಾವೆ. ಈಗ ಆ ರೈತರು ಕೂಡ ಹಲವಾರು ಬಾರಿ ಎಡತಾಕಿದ್ದಾರೆ ಕಚೇರಿಗಳಿಗೆ, ಆದರೆ ಒಂದು ಸ್ಪಷ್ಟ ನಿರ್ಧಾರವನ್ನು ಯಾವ ಅಧಿಕಾರಿನೂ ತಗೊಳ್ತಿಲ್ಲ.
ನೋಡುವ, ನಾವು ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ ಅಧಿಕಾರಿಗಳ ಸಭೆಯನ್ನು ನಡೆಸ್ತಾ ಇದ್ದೀನಿ. ಈ ಥರ ಇಶ್ಯೂ ಏನಿದೆ ಅದನ್ನು ಸಾಲ್ವ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯತ್ ಅಪ್ಗ್ರೇಡ್ ಆದಮೇಲೆ ಗ್ರಾಮ ಪಂಚಾಯತಿ ಎಲ್ಲ ಆಸ್ತಿಯೂ ಸಹ ಪಟ್ಟಣ ಪಂಚಾಯತ್ ಅಥವಾ ಪುರಸಭೆಗೆ ಬರಲೇಬೇಕು. ಆ ಥರ ಏನಾದರೂ ತಕ್ಷಣ ಅದು ರದ್ದು ಮಾಡಿದರೆ ಅದು ಇಲ್ಲಿಗಲ್ ಆಗ್ತದೆ. ಆ ಥರದ್ದನ್ನು ನೋಡ್ಕೊಂಡು ಸುಮ್ಮನೆ ಕೂರ್ಲಿಕ್ಕಾಗೋದಿಲ್ಲ. ಖಂಡಿತ ಆ ಥರದ್ದು ಯಾವುದೆಲ್ಲ ಪ್ರಕರಣಗಳಾಗಿದೆ ಅದನ್ನು ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನು ಜರುಗಿಸ್ತೇವೆ.
ಸರ್, ಮತ್ತೆ ಮತ್ತೆ ತಮ್ಮ ನಿರೀಕ್ಷೆ ಮಾಡ್ಬೋದಾ ಸರ್ ಆನೇಕಲ್ ತಾಲೂಕು ಕಚೇರಿಗೆ?
ಓಕೆ, ಸಾಕು ಬಿಡೋಣ.
ಖಂಡಿತ ನಾನು ಖಂಡಿತ ಹೊಸದಾಗಿ ಬಂದಿದ್ದೀನಿ.
ನಿರಂತರ ಭೇಟಿ ನಿರೀಕ್ಷೆ ಮಾಡ್ಬೋದಾ ಅಂತ ಸರ್?
ತಾಲೂಕು ಅಲ್ಲಿ ಕಚೇರಿಯಲ್ಲೂ ಸಾಕಷ್ಟು ಕೆಲಸಗಳಿರ್ತವೆ, ಸಾಕಷ್ಟು ಮೀಟಿಂಗ್ಗಳಿರ್ತದೆ. ನಾನು ಹೇಳಿದ್ದೀನಿ, ಕನಿಷ್ಠ ತಿಂಗಳಿಗೆ ಎರಡು ಬಾರಿ ಆದರೂ ಒಮ್ಮೆ ಬರ್ತೀನಿ ಇಲ್ಲಿಗೆ ಅಂತ. ಒಂದು ತಿಂಗಳಿಗೊಮ್ಮೆ ಅಂತೂ ಒಂದು ಮೀಟಿಂಗ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ. ಈಗ ಆಲ್ರೆಡಿ ನಮ್ಮದು ನೋಟ್ಸ್ ಇದೆ, ಇದರಲ್ಲಿ ಮೀಟಿಂಗ್ ಮಾಡಿ ಯಾವ್ಯಾವ ಕೆಲಸವನ್ನು ಎಷ್ಟು ದಿನಗಳ ಒಳಗೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಇದೇ ನೋಟ್ಸನ್ನು ಇಟ್ಕೊಂಡು ಮತ್ತೆ ಮುಂದಿನ ತಿಂಗಳು ಬಂದು ಕೂತ್ಕೋತೀನಿ. ಹದಿನೈದು ದಿವಸದೊಳಗೆ ಏನು ಕೆಲಸ ಮಾಡಬೇಕು, ಒಂದು ವಾರದೊಳಗೆ ಏನು ಕೆಲಸ ಮಾಡಬೇಕು, ಒಂದು ತಿಂಗಳಲ್ಲಿ ಏನು ಕೆಲಸ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಅದು ಖಂಡಿತ ಕೆಲಸ ಆಗಿರಬೇಕು. ಯಾರು ಮಾಡೋದಿಲ್ಲ ಅಂಥವ್ರನ್ನ ಕ್ರಮ ಜರುಗಿಸ್ತೇನೆ ಅಂತ ಹೇಳ್ತೇನೆ. ಆಗಾಗ್ಗೆ ಬಂದು ನಾನು ಪರಿಶೀಲನೆ ಮಾಡ್ತೇನೆ.
ಸರ್, ಒಂದೇ ಒಂದು ನಿಮಿಷ.
Thank
ಸರ್, ಒಂದೇ ಲಾಸ್ಟ್
ಈಗ ಏನಂದರೆ ಸುಮಾರು ವರ್ಷಗಳಿಂದ ತಾಲೂಕು ಕಚೇರಿಯಲ್ಲಿ ಕೆಲವರು ಅಧಿಕಾರಿಗಳು ಟ್ರಾನ್ಸ್ಫರೇ ಆಗ್ತಿಲ್ಲ ಸರ್.
ಕೊನೆ ಕೊನೆ ಪಾಯಿಂಟ್
ಅವರು ಇರೋದ್ರಿಂದನೇ ಭ್ರಷ್ಟಾಚಾರ ಹೆಚ್ಚಾಗ್ತಿದೆ ಅಂತೇಳಿ ಆರೋಪಗಳು ಕೂಡ ಇದೆ.
ಅವ್ನು ಕೊನೆ ಆದ್ಮೇಲೆ ನಾನು ಕೇಳ್ತೀನಿ.
ಅದರ ವಿರುದ್ಧ ಏನಾದರೂ ಕ್ರಮ ಪ್ರತಿಭಟನೆ ಕೂಡ ಮಾಡ್ತಾರೆ.
ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಸಹ ಮಾಡ್ತಾರೆ ಸರ್. ಅದು ಅದು ಖುದ್ದಾಗಿ ಅಧಿಕಾರಿನ ಟ್ರಾನ್ಸ್ಫರ್ ಮಾಡಬೇಕು.
ಈಗ ಅಧಿಕಾರಿಗಳ ವರ್ಗಾವಣೆ ನಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ಆದರೆ ಇರೋ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸೋದು ನಮ್ಮ ವ್ಯಾಪ್ತಿಗೆ ಬರ್ತದೆ. ಖಂಡಿತ ಯಾರ ಮೇಲೆ ಕಂಪ್ಲೇಂಟ್ ಇದ್ದರೂ ಸಹ ಮುಲಾಜಿಲ್ಲದೆ ಆ್ಯಕ್ಷನ್ ತೆಗೆದುಕೊಳ್ತೀವಿ. ಯಾರು ಕೆಲಸ ಮಾಡೋದಿಲ್ಲೋ ಅವ್ರ ಮೇಲೆ ಕೆಲಸ ಮಾಡೋದಕ್ಕೆ ಅವ್ರಿಗೆ ಹಚ್ತೀವಿ. ಈ ತಹಸೀಲ್ದಾರ್ ಸಹ ಆ್ಯಕ್ಟಿವ್ ಆಗಿರೋ ತಹಸೀಲ್ದಾರ್ ಬಂದಿದ್ದಾರೆ. ನೀವು ಇಂಥವ್ರು ಕೆಲಸ ಮಾಡೋದಿಲ್ಲ ಅಂತ ನೀವು ಅವ್ರ ಗಮನಕ್ಕೆ ತೊಗೊಂಬನ್ನಿ, ಅವ್ರ ಕಡೆಯಿಂದ ಕೆಲಸ ಹೇಗೆ ತೆಗಿಬೇಕು ಅನ್ನೋದು ನಾವು ನೋಡ್ತೀವಿ. ಹಾಗೂ ಇನ್ನೂ ಸಹ ಹೇಳಿ ಸಹ ಕೆಲಸ ಆಗೋದಿಲ್ಲ ಅಂತಂದರೆ ಸರ್ಕಾರ ಜೊತೆಗೆ ಮಾತಾಡ್ತೀವಿ.
ಸರ್, ಕೊನೆ ಪ್ರಶ್ನೆ.
Thank you sir, thank you
ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿನ ಸರ್ಕಾರಿ ಜಾಗ ಅಂತ ವಶಪಡಿಸ್ಕೊಳ್ತಾರೆ. ಇನ್ಕ್ಲೂಡ್ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು ಅಥವಾ ಕಮ್ಮಸಂದ್ರ ಅಗ್ರಹಾರ ಇರ್ಬೋದು, ಹೆಬ್ಬಗೋಡಿ ಲಿಮಿಟ್ಸ್ ಇರ್ಬೋದು, ಡಾಲಿಸ್ ಲೇಔಟ್ ಇರ್ಬೋದು, ಎಲ್ಲನೂ ಸಹ ಬೋರ್ಡ್ ಹಾಕಿ ಬಂದಿದ್ದು. ಈಗ ಪ್ರಾಪರ್ಟಿ ಎಲ್ಲ ಬೇರೆಯವ್ರಿಗೆ ಮಾರ್ಕೊಂಡಿದ್ದಾರೆ, ಕೆಲವರು ಒತ್ತುವರಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅಂದರೆ ಕೆಲಸ ಮುಗಿದೋಗಿ ಪ್ಲಾಟ್ ಸೇಲ್ ಆಗ್ತಿದೆ ಸರ್. ಅದು ನಿಮ್ಮಲ್ಲಿ ದಾಖಲಾತಿಲೇ ಇಲ್ಲ ಅದು.
ಈಗ ಇವತ್ತು ನೀವು ಇವೆಲ್ಲ ಗಮನ ತರ್ತಾ ಇದ್ದೀರಿ. ತಹಸೀಲ್ದಾರು ಸಹ ಇಲ್ಲೇ ಪಕ್ಕದಲ್ಲಿದ್ದಾರೆ, ಅವ್ರು ಗಮನಿಸ್ತಾ ಇದ್ದಾರೆ. ನೀವೇನೆಲ್ಲ ಹೇಳಿದ್ದೀರೋ ಅವೆಲ್ಲ ವಿಷಯಗಳನ್ನ ನಾನು ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಜೊತೆ ಫಾಲೋ ಅಪ್ ಮಾಡಿ ಯಾವ್ದು ಸರ್ಕಾರಿ ಲ್ಯಾಂಡು ಯಾರು ಒತ್ತುವರಿ ಮಾಡಿದ್ದಾರೆ ಅವೆಲ್ಲವನ್ನು ತೆರವು ಮಾಡೋದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಾವು ರೆಡಿ ಇದ್ದೇವೆ. ಹಾಗಾಗಿ ತಹಸೀಲ್ದಾರ್ ಸಹ ಸಹಕಾರ.
ಅಲ್ಲ ಸರ್, ನಾನು ನಾನು ಕೇಳಿ ಪ್ರಶ್ನೆ ಏನು ಗೊತ್ತಾ
sir. Sir ಈಗ ಮೊದಲನೇ ಪ್ರಶ್ನೆನೇ ಅದು. ಅಲ್ಲಿ ಏನಾಗ್ತದೆ ಸರ್, ಒಂದು ಓ ಎಸ್ ಹಾಕ್ಬಿಡ್ತಾರೆ ಸರ್. ಓ ಎಸ್ಸು ಯಾರ ಕಡೆ ಇದೆ, ಇದು ತಳ್ಳೋಷ್ಟಲ್ಲೇ ಆರು ತಿಂಗಳು ವರ್ಷ ಆಗೋಗ್ತದೆ. ಜಿಲ್ಲಾಧಿಕಾರಿಗಳು ಚೇಂಜ್ ಆಗಿರ್ತಾರೆ ಸುಮಾರಷ್ಟು ಸರ್.
ಅಣ್ಣ, ಓ ಎಸ್ ಇಲ್ಲ, ಪ್ಲಾಟ್ಸ್ ಆಗೋಯ್ತು.
ಪ್ರತಿಷ್ಠಿತ ಬಡಾವಣೆಗಳು ಇದುವರೆಗೂ ಯಥಾಸ್ಥಿತಿಯನ್ನು ತಾಲೂಕಾಡಳಿತ ಜಿಲ್ಲಾಡಳಿತ ಏನು ತೆರವುಗೊಳಿಸಿದೆ ಅದು ಹಾಗೆ ಉಳಿದಿಲ್ಲ ಸರ್. ಇದು ಹೀಗೆ ನಡ್ಕೊಂಬರ್ತದೆ. ಆದರೆ ಬಡವ್ರದ್ದು ಏನಾದರೂ ಇದ್ದರೆ ತೆರವು ಕಾರ್ಯ ನಡೀತದೆ, ಸಕ್ರಮ ಎಲ್ಲ ಕರೆಕ್ಟಾಗಿ ಆಗುತ್ತೆ ಸರ್. ಇದೇ ಪ್ರಶ್ನೆ ನಮಗೆ.
ನಗರದ ಹತ್ರ ಕೆರೆನೇ
ಇಲ್ಲ, ನಾನು ಅದನ್ನೇ ಹೇಳಿದ್ದೀನಿ.
ಕೆರೆಗಳು ಕೆರೆಗಳು ಒತ್ತುವರಿ
ನಾನು
ಕೆರೆನೇ ಒತ್ತುವರಿ ಆಗಿದೆ
ಆಗಿದೆ.
ನಾನು ಏನು ಹೇಳ್ತಾ ಇದ್ದೀನಿ, ನಾವು ಯಾವುದೇ ವ್ಯಕ್ತಿಯನ್ನು ನೋಡೋದಿಲ್ಲ, ಸರ್ಕಾರಿ ಜಮೀನ ಅಲ್ವಾ ಅನ್ನೋದಷ್ಟು ಮಾತ್ರ ನೋಡಿ ಒತ್ತುವರಿ ಮಾಡೋ ಕೆಲಸವನ್ನು ಮಾಡ್ತೀವಿ ಅಂತ. ಹಾಗಾಗಿ ನೀವೇನು ಹೇಳಿದ್ದೀರಿ ಅದು ಮುಂದಿನ ದಿನಗಳಲ್ಲಿ ಆಗೋದಿಲ್ಲ. ಅದು ಎಷ್ಟೇ ಪ್ರಭಾವಿ ಪ್ರಭಾವಿಗಳಿದ್ದರೂ ಸಹ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದರೆ ಖಂಡಿತ ತೆರವು ಮಾಡೋ ಕೆಲಸವನ್ನು ಜಿಲ್ಲಾಡಳಿತ ಮಾಡ್ತದೆ ಅಂತ ಹೇಳಿ.
ಸರ್. ಹಾಗಾದರೆ ಕಂದಾಯ ಇಲಾಖೆ ಸಬಲವಾಗಿ ಕೆಲಸ ಮಾಡುತ್ತೆ ಸರ್?
Thank you.
ಖಂಡಿತ ಖಂಡಿತ.
ಡಿ ಸಿ ಅವರ ನೇತೃತ್ವದಲ್ಲಿ ಕಂದಾಯ ಇಲಾಖೆ ಖಂಡಿತವಾಗಿಯೂ ಪ್ರಬಲವಾಗಿ ಕೆಲಸ ಮಾಡುತ್ತೆ.
ಸಾಕು ಬಿಡೋದು.
ಪ್ರಬಲವಾಗಿ ಅನ್ನೋದಕ್ಕಿಂತ ಸರ್ಕಾರಿ ಲ್ಯಾಂಡನ್ನು ಉಳಿಸೋದ್ ಕಡೆ, ರೈತರ ಸಮಸ್ಯೆಗಳನ್ನು ಬಗೆಹರಿಸೋದ್ ಕಡೆಗೆ ಖಂಡಿತ ಕೆಲಸ ಮಾಡುತ್ತೆ.
Thank you.